ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ಎಲ್ಲ ನನ್ನ ಕಸ್ಟಮರ್ ದೇವರುಗಳಿಗೆ ಹೇಳೋದೇನಪ್ಪ ಅಂತಂದರೆ, ನಾನಿವತ್ತು ಒಂದು ಒಳ್ಳೆ ಎರೆಹೊಲ ಅಂತ ನಾವು ಅಚ್ಚ ಭಾಷೆಯಲ್ಲಿ ಕರಿತೀವಿ. ನಾವು ಕನ್ನಡ ಭಾಷೆಯಲ್ಲಿ, ಅದು ನಾವು ಹಳೆಗನ್ನಡ ಏನು ಹಳ್ಳಿ ಭಾಷೆಗಳು ಬರುತ್ತೋ ಆ ಭಾಷೆಯಲ್ಲಿ ಹೇಳೋದಕ್ಕೆ ಇದು ಒಳ್ಳೆ ಎರೆಹೊಲ ಅಂತೀವಿ. ಕಪ್ಪು ಭೂಮಿನ ತುಂಬ ಒಳ್ಳೆ ಉತ್ಕೃಷ್ಟವಾದಂಥ ಮಣ್ಣು ಇಲ್ಲಿ. ಈ ಮಣ್ಣಿಗೆ ತುಂಬ ಬೆಲೆ. ಯಾಕೆಪ್ಪ ಅಂದರೆ ನಮ್ಮ ಬಾಗಲಕೋಟೆ, ರಾಣಿಬೆನ್ನೂರು ಮತ್ತು ಹಾಗೂ ಹಾವೇರಿ, ಹುಬ್ಬಳ್ಳಿ, ಬೆಳಗಾವಿ ಆ ಕಡೆ ಎಲ್ಲ ಹೋದರೆ ಈ ಮಣ್ಣಲ್ಲಿ ಒಳ್ಳೆ ಕಬ್ಬು ಬೆಳೀತಾರೆ ರೈತರು. ಒಳ್ಳೆ ಕಬ್ಬು ಬೆಳೆದು ಒಳ್ಳೆ ಉತ್ಕೃಷ್ಟವಾದಂಥ ಒಂದು ಬೆಳೆನ ತೆಗಿತಾರೆ. ಕಂಪ್ಲೀಟಾಗಿ ಇದು ನಮಗೆ 4 ಎಕರೆ ಬೌಂಡ್ರಿ ಬರುತ್ತೆ. ಈ ರೋಡ್ಗೆ ಅಟ್ಯಾಚ್ ಆಗಿರುವಂಥ ಭೂಮಿ ನೋಡಿ, ರೋಡ್ಗೆ ಅಟ್ಯಾಚ್ ಆಗಿದೆ. ರೋಡು ಇಲ್ಲಿದೆ ತಾರ್ ರೋಡು ಕೇವಲ ನಮಗೆ ಒಂದು 300 ಮೀಟ್ರ್ ಆಗುತ್ತೆ. 300 ಮೀಟ್ರಲ್ಲಿ ತಾರ್ ರೋಡ್ ಬರುತ್ತೆ. ನ್ಯಾಷನಲ್ ಹೈವೇ ಅಂದರೆ ನಮಗೆ ಚಿತ್ರದುರ್ಗ ಟು ನಾವು ಏನು ಬೆಂಗಳೂರು ಹೋಗ್ತೀವೋ, ಚಿತ್ರದುರ್ಗ ಟು ಬೆಂಗಳೂರು ಅಂದರೆ ಪುಣೆ ಟು ಬೆಂಗಳೂರು ಏನು ಹೈವೇ ಇದೆಯೋ, ಇಲ್ಲಿಂದ ನಮಗೆ ಕೇವಲ ಕೇವಲ 2-2 ಕಿಲೋಮೀಟ್ರ್ ಆಗುತ್ತೆ. 2 ಕಿಲೋಮೀಟ್ರಲ್ಲಿ ಹೈವೇ ಬರುತ್ತೆ. ಆಮೇಲೆ ತಾರ್ ರೋಡಿಂದ ಈ ರಸ್ತೆ ನಮಗೆ ಎಲ್ಲ ಕಾರ್ ಬರುತ್ತೆ ನೋಡಿ, ಎಲ್ಲ ಕಾರು ವೆಹಿಕಲ್ ಎಲ್ಲ ಬರುತ್ತೆ, ಏನು ಸಮಸ್ಯೆ ಇಲ್ಲ ರಸ್ತೆಗೆ. ತುಂಬ ಸುಂದರವಾದಂಥ ಒಂದು ವ್ಯೂ ಇದೆ ಇಲ್ಲಿ, ತುಂಬ ಚೆನ್ನಾಗಿದೆ. ಇದು 4 ಎಕರೆ ಪ್ರಾಪರ್ಟಿ, ಎಕ್ಸಲೆಂಟ್ ಪ್ರಾಪರ್ಟಿ ಬ್ರದರ್, ತುಂಬ ಚೆನ್ನಾಗಿದೆ ನೋಡಿ. ಕಡಲೆ ಎಲ್ಲ ಅಲ್ಲಿ ಹೂವು ಬರ್ತಾ ಇದೆ, ಈಗೆಲ್ಲ ಫ್ಲವರಿಂಗ್ ಸ್ಟೇಜು. ಈ ಕಡಲೆ ನಮ್ಮ ಉತ್ತರ ಪ್ರದೇಶ್ ಏನು UP ಅಂತ ಕರಿತೀವೋ, ಬಿಹಾರದಲ್ಲಿ UPಯಲ್ಲಿ ಕಡಲೆನ ಅತಿ ಹೆಚ್ಚಾಗಿ ಬೆಳೀತಾರೆ. ಆದರೆ ನಮ್ಮ ಜಿಲ್ಲೆಯಲ್ಲಿ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಏನು ಎರೆ ಭೂಮಿ ಅಂತ ಕರಿತೀವೋ, ಈ ಭೂಮಿಯಲ್ಲಿ ಸಮೇತ ಒಳ್ಳೆಯ ಒಂದು ಬೆಳೆ ಬರುತ್ತೆ. ರೈತರು ತುಂಬ ಕಷ್ಟಪಟ್ಟು ಒಳ್ಳೆ ಗೊಬ್ಬರ ಮತ್ತು ಎಲ್ಲ ಔಷಧಿಗಳು ಸಿಂಪಡಣೆ ಮಾಡಿ ಒಳ್ಳೆ ಬೆಳೆನ ತೆಗಿತಾರೆ. ಮತ್ತು ಪಂಜಾಬ್ ಮಾದರಿಯ ಕೃಷಿ ನಮ್ಮಲ್ಲಿ ಜಾಸ್ತಿ ಮಾಡ್ತಾರೆ ನೋಡಿ. ಸುತ್ತಲೂ ಎಲ್ಲ ಕಂಪ್ಲೀಟಾಗಿ ಕಡಲೆನೇ ಹಾಕಿದ್ದಾರೆ. ಸುಮಾರು ಸಾವಿರಾರು ಎಕರೆಗಳಿಗೆ ಕಡಲೆ ಹಾಕಿದ್ದಾರೆ. ಈಗ ನಿಮಗೆ 4 ಎಕರೆ ಬೇಕಂದರೆ 4 ಎಕರೆ ಕೊಡ್ತೀನಿ ಸ್ನೇಹಿತರೆ. ಇಲ್ಲ ನನಗೊಂದು ಸರ್ ಒಂದು 10 ಎಕರೆ ಕೊಡಿ ಅಂದರೆ 10 ಎಕರೆ ಪ್ಲಾಟು ಕೊಡ್ತೀನಿ ನಿಮ್ಗೆ ಇದರಲ್ಲಿ. ಇಲ್ಲ ಸರ್ ನನಗೊಂದು 15 ಎಕರೆ ಕೊಡಿ ಅಂದರೆ 15 ಎಕರೆ ಕೊಡ್ತೀನಿ. ಇಲ್ಲ 20 ಎಕರೆ ಬೇಕು ಸರ್ ಅಂದರೆ 20 ಎಕರೆ ಪ್ಲಾಟ್ ಒಂದೇ ಪ್ಲಾಟಲ್ಲಿ ಕೊಡ್ತೀನಿ ನಿಮಗೆ. ತುಂಬ ಒಳ್ಳೆ ಭೂಮಿ, ಉತ್ಕೃಷ್ಟವಾದಂಥ ಭೂಮಿ. ಬನ್ನಿ, ಮಣ್ಣಿನ ಪರಿಚಯ, ಇಲ್ಲಿಯ ವಾತಾವರಣ, ಇಲ್ಲಿ ನೀರು ಹೇಗಿದೆ ಎಲ್ಲ ತೋರಿಸ್ತೀನಿ. ಸರ್ ನಮಸ್ಕಾರ ಎಲ್ಲರಿಗೂ. ಸರ್ ನಾನು ಇವಾಗ ಏನು ತೋರಿಸ್ತಿದ್ದೀನಿ ನೋಡಿ, ಇದೆಲ್ಲ ಕಂಪ್ಲೀಟ್ ಎರೆ ಭೂಮಿ ಅಂತ ಕರಿತೀವಿ. ನಮ್ಮ ಇಲ್ಲಿ ನ್ಯಾಷನಲ್ ಹೈವೇಯಿಂದ ಕೇವಲ ಕೇವಲ 2 ಕಿಲೋಮೀಟರ್ ಒಳಗಡೆ ಬರಬೇಕು. ನಮ್ಮ ಹಿರಿಯೂರಿಂದ 23 ಕಿಲೋಮೀಟರ್ ಆಗುತ್ತೆ, ಚಿತ್ರದುರ್ಗದಿಂದ 18 ಕಿಲೋಮೀಟರ್ ಆಗುತ್ತೆ. ಒಳಗಡೆ ಬಂದಮೇಲೆ 2 ಕಿಲೋಮೀಟರ್ ಒಳಗಡೆ ಬಂದಮೇಲೆ ಈ ಥರ ಒಳ್ಳೆ ಕಪ್ಪು ಭೂಮಿ, ವಿಶಾಲವಾದಂಥ ಪ್ರದೇಶ, ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿಯ ಮಣ್ಣು ಯಾವ ಥರ ಇದೆ ಅಂದರೆ ಅದ್ಭುತವಾದಂಥ ಮಣ್ಣು. ಈ ಮಣ್ಣಲ್ಲಿ ನಾವು ಪ್ರತಿಯೊಂದು ಬೆಳೆನೂ ಬೆಳಿಬೋದು. ಗೋಧಿ, ರಾಗಿ, ಮತ್ತು ನಮಗೆ ಈರುಳ್ಳಿ ಅಂತೂ ತುಂಬ ಟಾಪ್ ಬರುತ್ತೆ ನಮ್ಮ ಒಂದು ಜಿಲ್ಲೆಯಲ್ಲಿ. ಮತ್ತು ಈಗೆಲ್ಲ ಕಡಲೆ ಹಾಕಿದ್ದಾರೆ ರೈತರು. ನೆಲ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ವಾಟರ್ ಸೋರ್ಸ್ ಸಹ ತುಂಬ ಚೆನ್ನಾಗಿದೆ ಸರ್. ನೋಡಿ, ಇಲ್ಲೆಲ್ಲ ಬೋರ್ಗಳಿದ್ದಾವೆ ಇದರಲ್ಲಿ. ಬೋರ್ ಸಹ ಅಂತೂ ಇದೆ ಇದರಲ್ಲಿ. ನಿಮಗೆ 4 ಎಕರೆ ಬೇಕಾ ಕೊಡೋಣ, 5 ಎಕರೆ ಬೇಕಾ ಕೊಡೋಣ, 2 ಎಕರೆ ಬೇಕಾ ಕೊಡೋಣ, 20 ಎಕರೆ ಬೇಕಾ ಆವಾಗಲೂ ಕೊಡ್ತೀನಿ. ಒಂದೇ ಬೌಂಡ್ರಿ, ಪಕ್ಕ ಪಕ್ಕ ಜನರಲ್ ಪ್ರಾಪರ್ಟಿ ಕೊಡ್ತೀನಿ. ಇವತ್ತು ನಮ್ಮ ಭೂಮಿಗಳಿಗೆ ತುಂಬ ಡಿಮ್ಯಾಂಡ್ ಇದೆ. ಇಂಡಸ್ಟ್ರೀಸ್ಗಳೆಲ್ಲ ಬರ್ತಾ ಇದೆ ಬೆಂಗಳೂರಿಂದ ಎಲ್ಲ. ಕಂಪ್ಲೀಟ್ ನಮಗೆ 200 ಕಿಲೋಮೀಟ್ರ್ ಪರ್ಮಿಷನ್ ಕೊಟ್ಟಿರೋದ್ರಿಂದ ಚಿತ್ರದುರ್ಗದವರೆಗೂ ಒಳ್ಳೆ ಇಂಡಸ್ಟ್ರಿಯಲ್ಸ್ ಎಲ್ಲ ಆಗ್ತಾ ಇದೆ. ಇವತ್ತು ಭೂಮಿಗೆ ತುಂಬ ಒಳ್ಳೆ ಬೆಲೆ ಇರೋದ್ರಿಂದ ಈ ಭೂಮಿ ಬೆಲೆ ಬಂದ್ಬಿಟ್ಟು ನಾನು ನಿಮಗೆ ಹೇಳೋದಾದರೆ ಕೇವಲ ಒಂದು ಎಕರೆ 25 ಲಕ್ಷ ರೂಪಾಯಿ ಒಂದು ಎಕರೆ ಕೋಟ್ ಮಾಡ್ತಾಯಿದ್ವಿ. ಅದರಲ್ಲೂ ಸಹ ಅಲ್ಪ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡೋಣ. ತುಂಬ ಒಳ್ಳೆ ಫ್ಲಾಟು. ನಿಮಗೆ 15ರಿಂದ 20 ಎಕರೆ ಬೇಕಂದ್ರೂ ಮಾಡ್ಕೊಬೋದು. ಒಳ್ಳೆ ಕೋಳಿ ಫಾರಮ್ಗೆ ಅಥವಾ ನೀವೇನಾದರೂ ಒಂದು ಒಳ್ಳೆ ಕುರಿ ಫಾರಮ್ ಮಾಡ್ತೀನಿ, ಇಲ್ಲ ನಾನು ಇದರಲ್ಲಿ ಒಳ್ಳೆ ನಾನು ಒಂದು ತೋಟ ಮಾಡ್ತೀನಿ, ಒಳ್ಳೆ ಒಂದು ಫಾರಮ್ ಹೌಸ್ ಮಾಡ್ತೀನಿ ಅಂದರೆ ಅದು ಗುಡ್ ಪ್ಲೇಸ್. ತುಂಬ ಚೆನ್ನಾಗಿದೆ. ಒಳ್ಳೆ ವಾಟರ್ ಸೋರ್ಸ್ ಇದೆ. ದೂರದಲ್ಲಿ ನೋಡಿ, ನಿಮಗೆ ಒಳ್ಳೆ ಬೋರ್ ಸಹ ಇದೆ. ಬೋರ್ ಸಮೇತ ತೋರಿಸ್ತೀನಿ. ಕಡಲೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ಸ್ವಲ್ಪ ದಿನದಲ್ಲೇ ನೋಡಿ, ಇದಕ್ಕಿಂತ ಮುಂಚಿತವಾಗಿ ರೈತರು ಇದರಲ್ಲೆಲ್ಲ ಈರುಳ್ಳಿ ಬೆಳೆದಿದ್ರು. ಯಾವ ಥರ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ ಈರುಳ್ಳಿ. ಈ ಥರ ಎಲ್ಲ ಬೇಜಾನ್ ಇದೆಲ್ಲ ಹಳೆದೆಲ್ಲ ಬಂದಿರೋದು. ಈ ಥರ ಈರುಳ್ಳಿ ಎಲ್ಲ ಇಲ್ಲಿ ತುಂಬ ಒಳ್ಳೆ ಇಳುವರಿ ಬರುತ್ತೆ ಸರ್. ಯಾಕಂದರೆ ಈ ಭೂಮಿ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಒಂದು ಈರುಳ್ಳಿ ಏನಾದರೂ ಮಾರ್ಕೆಟ್ಗೆ ಹೋಗಿದೆ ಅಂದರೆ ಯಶವಂತಪುರ ಮಾರ್ಕೆಟಲ್ಲಿ ಒಳ್ಳೆ ಬೆಲೆ ಇದಕ್ಕೆಲ್ಲ. ಈ ಸರಿ ಸ್ವಲ್ಪ ರೈತರು ಮನಸ್ಸು ಮಾಡಿದ್ದಾರೆ ಇನ್ನು ಒಳ್ಳೆ ಬೆಳೆ ತೆಗಿಬೇಕು ಅಂತೇಳಿ. ಆದರೆ ಈ ಭೂಮಿ ವಿಷಯಕ್ಕೆ ಬಂದರೆ ತುಂಬ ಒಳ್ಳೆ ಭೂಮಿ, ಒಳ್ಳೆ ಬೆಲೆಯಲ್ಲಿ ಸಿಗುತ್ತೆ. ಯಾರೇ ಆದಂಥ ಕಸ್ಟಮರ್ಗಳು ಇಂಥ ಭೂಮಿನ ಪರ್ಚೇಸ್ ಮಾಡಬೇಕು ಅಂತ ಬಂದಮೇಲೆ ಧೈರ್ಯವಾಗಿ ಬನ್ನಿ. 100% ಲೀಗಲ್ ಪೇಪರ್ ಕೊಡ್ತೀನಿ ನಾನು. ಯಾವುದೇ ಥರ ನಿಮಗೆ ಪೇಪರಲ್ಲಿ ವ್ಯತ್ಯಾಸ ಇರೋದಿಲ್ಲ. ವ್ಯವಹಾರ ತುಂಬ ಒಳ್ಳೆ ಒಳ್ಳೆ ವ್ಯವಹಾರದಲ್ಲಿ ಕೊಡೋಣ ಈ ಭೂಮಿನ. ನಿಮಗೆ 4 ಎಕರೆ ಬೇಕಾ? ಸ್ಕ್ವೇರಾಗಿ ಚೌಕವಾಗಿ ಕೊಡ್ತೀನಿ ನೋಡಿ ಭೂಮಿ. ನಾಲ್ಕು ಮೂಲೆ ಚೌಕ, ವಾಸ್ತು ಪ್ರಕಾರವಾಗಿ ಭೂಮಿ ಇದೆ. ಓಕೆ, ಎಲ್ಲರಿಗೂ thank you, ನಮಸ್ಕಾರ.